ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ರಾತ್ರಿ ನನಗೆ ಪರಿಚಯ ಇರ್ತಕ್ಕಂಥವ್ರೊಬ್ಬರಿಂದ ಒಂದು ಫೋನ್ ಕಾಲ್ ಬರ್ತದೆ. ಅವರು ಫೋನ್ ಕರೆ ಮಾಡಿ, ನಾವು ನಮ್ಮ ಮಗಳಿಗೆ ಉದ್ಯೋಗ ಹುಡುಕಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದೇವೆ, ಎಷ್ಟೇ ಹುಡುಕಿದ್ರೂ ಕೆಲಸ ಸಿಗ್ತಾ ಇಲ್ಲ, ಏನು ಕಾರಣ ಅಂತೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಅವರ ಮಗಳ ಜನ್ಮ ದಿನಾಂಕ ಸಮಯವನ್ನು ತಿಳಿಸ್ತಾರೆ. ಜನ್ಮ ದಿನಾಂಕ ಆರು ಏಳು ತೊಂಬತ್ತ ಎಂಟು, ಸಮಯ ಹನ್ನೆರಡು ಹದಿನೈದು ಮಧ್ಯಾಹ್ನ. ಇಲ್ಲಿ ಕನ್ಯಾ ಲಗ್ನ, ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಮತ್ತು ಮಾಂದಿ, ಕುಂಭರಾಶಿಯಲ್ಲಿ ಕೇತು, ಮೀನ ರಾಶಿಯಲ್ಲಿ ಗುರು, ಮೇಷರಾಶಿಯಲ್ಲಿ ಶನಿ ಭಗವಾನರು, ತುಲಾ ರಾಶಿಯಲ್ಲಿ ಸಾರಿ ವೃಷಭ ರಾಶಿಯಲ್ಲಿ ಶುಕ್ರ, ಮಿಥುನ ರಾಶಿಯಲ್ಲಿ ರವಿ ಕುಜ, ಕಟಕ ರಾಶಿಯಲ್ಲಿ ಬುಧ, ಸಿಂಹ ರಾಶಿಯಲ್ಲಿ ರಾಹು ಸ್ಥಿತರಾಗಿದ್ದಾರೆ. ಇವರಿಗೆ ಏಳು ನಾಲ್ಕು ಎರಡು ಸಾವಿರದ ನಲವತ್ತರವರೆಗೆ ರಾಹು ದಶೆ ನಡೀತಾ ಇದೆ. ಈ ಜಾತಕದ ಪ್ರಕಾರ ಹತ್ತನೇ ಮನೆ ಮಿಥುನ ರಾಶಿಯಾಗುತ್ತೆ. ಅಲ್ಲಿ ಮಿಥುನ ರಾಶಿಯಲ್ಲಿ ರವಿ ಕುಜ ಸ್ಥಿತರಾಗಿರೋದ್ರಿಂದ ಗೌರ್ಮೆಂಟ್ ಜಾಬ್ ಸಿಗುವ ಅವಕಾಶಗಳು ಈ ಜಾತಕರಿಗೆ ಹೆಚ್ಚಾಗಿ ಇರ್ತದೆ. ಆದರೆ ಈಗ ಗೋಚಾರ ರೀತಿಯಲ್ಲಿ ಲಗ್ನದಲ್ಲಿ ಕೇತು ಇದ್ದು ಸಪ್ತಮದಲ್ಲಿ ರಾಹು ಇರೋದ್ರಿಂದ ಇವರು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿಸ್ಬೇಕಾಗುತ್ತೆ. ಹಾಗೆ ಈ ಜಾತಕರದು ವೃಶ್ಚಿಕ ರಾಶಿ ಆಗಿರೋದ್ರಿಂದ ಅರ್ಧ ಪಂಚಮ ಶನಿ ದೋಷ ನಡೀತಾ ಇದೆ. ಈ ಅರ್ಧ ಪಂಚಮ ಶನಿ ದೋಷ ಇರೋದ್ರಿಂದ ಇವರು ಶನಿವಾರಗಳಂದು ಶನಿ ಭಗವಾನರ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ದಾನ ಕೊಡೋದು, ಎಳುಬತ್ತಿ ದೀಪ ಹಚ್ಚಿ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪೂಜೆ ಮಾಡಿಸಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದನ್ನು ಮಾಡಬೇಕಾಗುತ್ತೆ. ಸಾಧ್ಯ ಆದರೆ ಹನುಮಾನ್ ಚಾಲೀಸ್ ಪಾರಾಯಣ ಮಾಡಬೇಕು. ಅನ್ನ ಆಂಜನೇಯ ದೇವಸ್ಥಾನಗಳಿಗೋಗೂ ಸಹ ಪೂಜೆ ಕೊಡೋದ್ರಿಂದ ಉತ್ತಮ ಫಲಾಫಲಗಳು ಸಿಗುತ್ತೆ. ಇಲ್ಲಿ ರಾಹು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಲಗ್ನಾತ್ ಹನ್ನೆರಡನೇ ಮನೆಯಲ್ಲಿ ಸಿಂಹ ರಾಶಿಯಲ್ಲಿ ಶತ್ರುವಾಗಿ ರಾಹು ಇರೋದ್ರಿಂದ ಎರಡು ಸಾವಿರದ ನಲವತ್ತರವರೆಗೆ ರಾಹು ದಶೆ ಇರೋದ್ರಿಂದ ಈ ರಾಹುವನ್ನು ನಾಗರ ಹಾವಿನ ತಲೆ ಅಂತೇಳಿ ಕರಿತೇವೆ. ಈ ದಶೆಯಲ್ಲಿ ಶುಭ ಫಲಗಳನ್ನು ಈ ರಾಹು ಕೊಡೋದಿಲ್ಲ. ಆದ್ದರಿಂದ ಇವರು ದುರ್ಗಾದೇವಿ ಆರಾಧನೆ, ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು, ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು, ದುರ್ಗಾದೇವಿ ಅಥವಾ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಿಂಬೆಹಣ್ಣು ಹಾರ ಹಾಕಿಸಿ ಪೂಜೆ ಕೊಡೋದ್ರಿಂದ ಉತ್ತಮವಾಗುತ್ತೆ. ಪ್ರತಿಯೊಂದು ವಿಚಾರಗಳಲ್ಲೂ ಎಚ್ಚರಿಕೆಯಾಗಿ ಇವರು ಹೆಜ್ಜೆಯನ್ನು ಇಡಬೇಕಾಗುತ್ತೆ. ವಿಶೇಷವಾಗಿ ರಾಹುಕಾಲದಲ್ಲಿ ಪೂಜೆ ಮಾಡಿಸೋದ್ರಿಂದಲೂ ಈ ಜಾತಕರಿಗೆ ಉತ್ತಮವಾದಂಥ ಫಲಾಫಲಗಳು ಲಭ್ಯವಾಗ್ತವೆ. ಈ ಶನಿ ದೋಷದ ಪ್ರಭಾವ ಜನ್ಮ ರಾಶಿಯ ಮೇಲೆ ಇದ್ದಾಗ ನಮಗೆ ಯಾವುದೇ ರೀತಿಯ ಶುಭ ಫಲಗಳು ಸಿಗೋದಿಲ್ಲ. ಮನೆಯಲ್ಲಿರೋಕ್ಕೆ ಮನಸ್ಸು ಬರೋದಿಲ್ಲ, ಆಲಸ್ಯ ಬರ್ತತೆ. ಒಂದು ವೇಳೆ ಮನೆಯಲ್ಲಿದ್ದಾಗ ನಿದ್ದೆ, ಇತರ ಸಮಸ್ಯೆಗಳು ಅಥವಾ ಬೇಜವಾಬ್ದಾರಿತನ ಜಾಸ್ತಿಯಾಗಿ ಕಾಡುತ್ತೆ. ಈ ಜಾತಕರ ತಂದೆ ನಮ್ಮನ್ನು ಮೊದಲು ಮನೆಗೆಲ್ಲ ಕರೆಸ್ಕೊಂಡು ಅವರು ಕೃಷಿಯಲ್ಲಿ ಮುಂಚೂಣಿಯಲ್ಲಿರೋದ್ರಿಂದ ಒಂದು ವಾಸ್ತು ಪ್ರಕಾರ ಮಣ್ಣಿನ ಮನೆಯನ್ನೆಲ್ಲ ಕಟ್ಟಿಸ್ಕೊಂಡು ಅಲ್ಲಿ ಹಲವಾರು ಸ್ಟೂಡೆಂಟ್ಸ್ ಎಲ್ಲ ಬರ್ತಾಯಿದ್ರಿಂದ ಅವರಿಗೆ ಸಲಹೆಯನ್ನೆಲ್ಲ ಕೊಡ್ತಿದ್ರು. ಹಾಗೆ ಈ ಮಣ್ಣಿನ ಮನೆಯ ಮಾರ್ಕಿಂಗ್ ಸಹ ನಾನು ಮಾಡಿಕೊಟ್ಟಿದ್ದೆ. ಸಾಧಾರಣ ಆ ಮಣ್ಣಿನ ಮನೆಯನ್ನು ಮಾಡಿದ ಮೇಲೆ ಇವರ ಲೈಫಲ್ಲಿ ತುಂಬ ಬದಲಾವಣೆಗಳು ಆಗಿವೆ ಆಗಿದ್ದಾವೆ. ಹಾಗೆ ಆ ಪರಿಚಯದ ಮೇಲೆ ಇವರ ಮಗಂದು ಸಹ ಜಾತಕವನ್ನು ನಾನೇ ಮಾಡಿಕೊಟ್ಟಿದ್ದೆ. ಇವರ ಮಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಮೊನ್ನೆ ಫೋನ್ ಕರೆ ಮುಖಾಂತರ ಇವರು ಕೇಳಿದರು. ಇವರ ಮನೆಯಲ್ಲೇ ಇನ್ನೊಂದು ಎರಡು ಮೂರು ಜಾತಕಗಳನ್ನು, ಬೇರೆಯವರ ಜಾತಕಗಳನ್ನು ವಿಮರ್ಶೆ ಮಾಡಿ ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿರ್ತೇನೆ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.